Praise the Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ, ಅದು ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
जिस नाम में है जिंदगी, वो नाम है यीशु मसीह। जिस नाम में है जिंदगी, वो नाम है यीशु मसीह। यीशु नाम, यीशु नाम, यीशु नाम, यीशु नाम, यीशु नाम, यीशु नाम की जय। यीशु नाम, यीशु नाम, यीशु नाम, यीशु नाम, यीशु नाम, यीशु नाम की जय। यीशु नाम में मिलती है क्षमा, यीशु नाम में मिलती है शिफा, यीशु नाम में मिलती है कृपा, यीशु नाम में करुणा दया। यीशु नाम, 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 यीशु नाम की जय। यीशु नाम, यीशु नाम, यीशु नाम, यीशु नाम, यीशु नाम, यीशु नाम की जय। जय।
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಮೊದಲನೇ ಪತ್ರಿಕೆ, ಒಂದನೇ ಪತ್ರಿಕೆ, ನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನ. First Corinthian four chapter twenty verse. ದೇವರ ರಾಜ್ಯವು ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿ ಆಧಾರಗೊಂಡಿದೆ. Praise God. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಶಕ್ತಿಯಲ್ಲಿ ಆಧಾರಗೊಂಡಿದೆ. ಅದರ ಅರ್ಥ ದೇವರ ರಾಜ್ಯ ನಾವೆಷ್ಟು ಮಾತಾಡಿದರೆ ಅದರಲ್ಲಿಲ್ಲ, ಹಾಗೆಲ್ಲ. ನಮ್ಮ ಮಾತುಗಳಲ್ಲಿ ಶಕ್ತಿ ಇದೆ. ಅಂದರೆ ಅದು ಕೇವಲ ಮಾತುಗಳಲ್ಲ. ಯಾಕಂದರೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಯಾವ ದಿವಸ ಅಂಗೀಕಾರ ಮಾಡಿದ್ದೀರಿ, ನೀವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೀರಿ. ಕೊಲೊಸ್ಸೆಯರಿಗೆ ಬರೆದ ಒಂದನೇ ಅಧ್ಯಾಯ ಹದಿಮೂರನೇ ವಚನ ಹೇಳ್ತದೆ. ಕೊಲೋಸಿಯನ್ಸ್ ಒನ್ ಚಾಪ್ಟರ್ ತರ್ಟೀನ್ ವರ್ಸಲ್ಲಿ ಹೇಳ್ತದೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಇಲ್ಲಿ ಬೈಬಲ್ ಹೇಳ್ತದೆ, ಕೊಲೊಸ್ಸೆಯರಿಗೆ ಬರೆದ ಒಂದನೇ ಅಧ್ಯಾಯ ಹದಿಮೂರನೇ ವಚನ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ, ಬಿಡಿಸ್ತಾನಲ್ಲ, ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸ್ತಾನೆ. ಪ್ರಿಯ ಕುಮಾರನ ರಾಜ್ಯ, the Kingdom. ಅದರಿಂದ ನಾವು ಎರಡು ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ, ಕಾಣುವಂಥ ಲೋಕ ಮತ್ತೆ ಕಾಣದ ಲೋಕ. ನಾವು ಹೊಸದಾಗಿ ಹುಟ್ಟಿದ್ದು ಕಾಣದ ಲೋಕದಲ್ಲಿ. ಯೇಸುವನ್ನು ಅಂಗೀಕಾರ ಮಾಡುವ ಮುಂಚೆ ಕಾಣದ ಲೋಕಕ್ಕೆ ಮನುಷ್ಯನು ಸತ್ತು ಹೋಗಿದ್ದ. ನೋ ಕಮ್ಯುನಿಕೇಶನ್, ಸಂಪರ್ಕ ಇಲ್ಲ. ಬಟ್ thank god, ಯೇಸು ಕ್ರಿಸ್ತನು ಆತನು ನಮ್ಮ ಪಾಪಗಳ ನಿಮಿತ್ತವಾಗಿ ಕಲ್ವಾರಿ ಕ್ರೂಜೆಯಲ್ಲಿ ಸತ್ತು ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಹೋಗಿ ಹೂಣಲ್ಪಟ್ಟು ಮೂರನೇ ದಿನ ಆತನು ಪುನರುತ್ಥಾನಾದಾಗ ಯಾರು ಯಾರು ಆತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ನಂಬಿದರೋ ಅವರ ಪಾಪಗಳು ಪರಿಹಾರವಾಗಿ ಅವರಿಗೆ ಬಿಡುಗಡೆ ಆಯಿತು. ಅದಕ್ಕೆ ಇಲ್ಲಿ ಸತ್ಯವೇದ ಹೇಳ್ತದೆ, ಕೊಲೊಸ್ಸೆಯರಿಗೆ ಬರೆದ ಒಂದನೇ ಅಧ್ಯಾಯ ಹದಿಮೂರನೇ ವಚನ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಯೇಸುವನ ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ ಅವನಿಗೆ ಬಿಡುಗಡೆ ಆಗಲಿಕ್ಕಿಲ್ಲ. ದೇವರು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾನೆ, ಅವನಿಗೆ ಬಿಡುಗಡೆ ಆಯಿತು.
ಯಾಕಂದರೆ ಆಲ್ರೆಡಿ ನಿಮ್ಮನ್ನು ಬಿಡಿಸಿದ್ದಾನೆ, ಬಿಡಿಸಿದ್ದಾನೆ, ಬಿಡುಗಡೆ ಆಯಿತು. ಸ್ಟಿಲ್ ಜನರು ಬಿಡುಗಡೆಗೋಸ್ಕರ ಕಾಯ್ತಾ ಇದ್ದಾರೆ. They are waiting for deliverance. Okay, ಯಾಕೆ ಡೆಲಿವರೆನ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅಜ್ಞಾನ, ದೇವರ ವಾಕ್ಯದ ಜ್ಞಾನ ಇಲ್ಲದೆ ಇರುವಂಥದ್ದು. ಯೇಸುವನ್ನು ರಕ್ಷಕನು ಒಡೆಯನನ್ನು ಅಂಗೀಕಾರ ಮಾಡಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ, ದೇವರ ಮಕ್ಕಳಾಗಿ ಹುಟ್ಟಿದ್ದೇವೆ. ನಮ್ಮ ಆತ್ಮ ದೇವರ ಆತ್ಮ ಒಂದು ಆತ್ಮವಾಗಿದ್ದಾನೆ. ಆತನ ರಕ್ತದ ಮೂಲಕ ನಮ್ಮ ಪಾಪಗಳು ಪರಿಹಾರವಾಗಿ ನಾವು ಆಲ್ರೆಡಿ ಬಿಡುಗಡೆ ಆಗಿದ್ದೇವೆ. ಈಗ ಬಿಡುಗಡೆ ಆದರೂ ಜನರು ದಾಸತ್ವದಲ್ಲಿ ಯಾಕೆ ಜೀವಿಸ್ತಾ ಇದ್ದಾರೆ? ಗುಲಾಮತನದಲ್ಲಿ ಯಾಕೆ ಜೀವಿಸ್ತಾ ಇದ್ದಾರೆ? ಯಾಕೆ ಜೀವಿಸ್ತಾರೆ ಅಂತೇಳಿ, ಯಾವ ರಾಜ್ಯದಲ್ಲಿ ಅವರು ಹುಟ್ಟಿದ್ದಾರೋ ಆ ರಾಜ್ಯದ ಜ್ಞಾನ ಇಲ್ಲದೆ ಇರುವ ಕಾರಣ, ಆ ರಾಜ್ಯದ ಎಜುಕೇಶನ್ ಇಲ್ಲದ ಕಾರಣ. ನೀವು ಭಾರತ ದೇಶದಲ್ಲಿ ಹುಟ್ಟಿದರೆ ನಿಮಗೆ ಎಜುಕೇಶನ್ ಇಲ್ಲ ಅಂತ ಹೇಳಿದರೆ ಎಲ್ಲದಕ್ಕೆ ನಿಮಗೆ ಬೇರೆಯವರು ಹೆಲ್ಪ್ ಮಾಡಬೇಕು. ಓಕೆ, ಎಲ್ಲಿ ಗೌರ್ಮೆಂಟ್ ಆಫೀಸ್ಗೆ ಹೋಗ್ಬೇಕಾ, ಪಂಚಾಯತಿಗೆ ಹೋಗ್ಬೇಕಾ, ಏನು ಮಾಡ್ಬೇಕಂತ ಹೇಳಿದರೆ ಬೇರೆಯವರ ಮೇಲೆ ನೀವು ಡಿಪೆಂಡ್ ಆಗ್ತೀರಿ. ನಿಮ್ಮ ರೈಟ್ ಏನು, ನಿಮ್ಮ ನಿಮ್ಮ ಅಥಾರಿಟಿ ಏನು, ನಿಮ್ಮ ಅಧಿಕಾರ ಏನು, ನಿಮ್ಮ ಕರ್ತವ್ಯವೇನು, ನಿಮ್ಮ ಫಂಡಮೆಂಟಲ್ ಮೂಲಭೂತ ಹಕ್ಕು ಯಾವುದು ನಿಮ್ಮದು, ನಿಮಗೆ ಒಂದು ಕೂಡ ಗೊತ್ತಾಗುವುದಿಲ್ಲ. ನೀವು ಈ ದೇಶದಲ್ಲಿ ರಾಜ್ಯದಲ್ಲಿ ಫಂಕ್ಷನ್ ಆಗಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ನಾವು ಯೇಸುವನ್ನು ಅಂಗೀಕಾರ ಮಾಡಿದಾಗ ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗಲಿಕ್ಕೆ ಅದರದ್ದೇ ಪ್ರಿನ್ಸಿಪಲ್ಗಳಿವೆ, ಸಿದ್ಧಾಂತ ಅಂತ ಹೇಳ್ತಾರೆ, ಸಿದ್ಧಾಂತಗಳಿವೆ. ಓಕೆ, ನೀವು ಹುಟ್ಟಿದ್ದೀರಿ, ಈಗ ನಿಮ್ಮ ಮೈಂಡ್ ಅದಕ್ಕೆ ಎಜುಕೇಟ್ ಆಗಬೇಕು, ರಿನ್ಯೂ ಆಗಬೇಕು. ಓಕೆ, ಮೈಂಡ್ ರಿನ್ಯೂ ಆಗುದಿಲ್ಲ ಅಂತ ಹೇಳಿದ್ರೆ ಮೆಂಟಲ್ ಸುಳ್ಳುಗಳು, ಆ ವರ್ಲ್ಡ್, ಆ ಸಂಗತಿಗಳು ನಿಮ್ಮನ್ನು, ಈ ಲೋಕದ ನಡವಳಿಕೆ ನಿಮ್ಮನ್ನು ಏನು ಮಾಡ್ತಾ ಅಂದರೆ ಕಂಟ್ರೋಲ್ ಮಾಡುತ್ತದೆ. ಈ ಸಿಸ್ಟಮ್ನ ವಶದಲ್ಲಿ ನೀವು ಇರ್ತೀರಿ. ದೇವರು ನಮ್ಮನ್ನು ಈ ಸಿಸ್ಟಮ್ನ ವಶದಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. We are different people. ನಾವು ವ್ಯತ್ಯಾಸದ ಜನರು. We are supernatural people. ನಾವು ಅಸಾಧಾರಣವಾದ ಜನರು. ನಾವು ರೋಗಗಳಿಂದ, ವ್ಯಾಧಿಗಳಿಂದ ಆಳಲ್ಪಡುವವರಲ್ಲ. ರೋಗ, ವ್ಯಾಧಿ, ಕೊರತೆ, ದಾರಿದ್ರ್ಯತನ, ಆಪರೇಷನ್, ಡಿಪ್ರೆಷನ್, ಒಂದು ರೀತಿಯ ಕನ್ಫ್ಯೂಷನ್, ಒಂದು ರೀತಿಯ ಡಿಸೆಪ್ಷನ್, ಮೋಸಗಳು, ಫೇಲಿಯರ್ಗಳು, ಫಿಯರ್, ಡಿಸ್ಕರೇಜ್ಮೆಂಟ್, ನಿರುತ್ಸಾಹ, ಸೂಸೈಡ್, ಅನ್ಬಿಲೀಫ್, ಇದೆಲ್ಲ ಅಂಧಕಾರದ ದೊರೆತನ.
ಈ ದೊರೆತನದಿಂದ ದೇವರು ನಮ್ಮನ್ನು ಬಿಡಿಸ್ತಾನೆ. ಇವುಗಳಿಗೆ ನಮ್ಮ ಮೇಲೆ ಆಳ್ಲಿಕ್ಕೆ ಅಥಾರಿಟಿ ಇಲ್ಲ. ದೇವರು ತನ್ನ ಮಗನ ರಾಜ್ಯದಲ್ಲಿ ಸೇರಿದ. ಮಗನ ರಾಜ್ಯದಲ್ಲಿ ಏನಿದೆ? ಮಗನ ರಾಜ್ಯದಲ್ಲಿ ನಾವು ಕ್ರಿಸ್ತನ ದೇಹವಾಗಿದ್ದೇವೆ. ಮಗನ ರಾಜ್ಯದಲ್ಲಿ ನಾವು ದೇವದೂತರಿಂದ ಆವರಿಸಲ್ಪಟ್ಟಿದ್ದೇವೆ. ಮಗನ ರಾಜ್ಯದಲ್ಲಿ ನಮ್ಮ ಆತ್ಮ ಕರ್ತನ ಆತ್ಮ ಒಂದು ಆತ್ಮವಾಗಿದೆ. ಮಗನ ರಾಜ್ಯದಲ್ಲಿ ನಾವು ದೇವರು ಕೊಟ್ಟ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿಯ ಆತ್ಮ, ಆರೋಗ್ಯದ ಆತ್ಮ, ಸಮಾಧಾನದ ಆತ್ಮ, ಶಾಂತಿಯ ಆತ್ಮ, ತಾಳ್ಮೆಯ ಆತ್ಮ, ಕರುಣೆಯ ಆತ್ಮ, ಜ್ಞಾನ ವಿವೇಕದ ಆತ್ಮ, ದೇವರ ಭಯವುಂಟು ಮಾಡುವ ಆತ್ಮ, ಸಮಾಧಾನದ ಆತ್ಮ. ಇದು ದೇವರ ರಾಜ್ಯದ ಸಂಗತಿಗಳು. ಇದನ್ನು ನಾವು ಆಪರೇಟ್ ಮಾಡೋದಿಲ್ಲ. ಇದನ್ನು ಆಪರೇಟ್ ಮಾಡೋದಿಲ್ಲ ಅಂತ ಹೇಳಿದರೆ ಇವುಗಳು ನಮ್ಮ ಮೇಲೆ ಡಾಮಿನೇಟ್ ಮಾಡ್ತವೆ. ನೀವು ಯಾವಾಗಲೂ ಬಾರ್ನ್ ಅಗೇನ್ ಆದರೂ ಕೂಡ ನೀವು ನಿರುತ್ಸಾಹದಲ್ಲಿರ್ತೀರಿ, ಡಿಸ್ಕರೇಜ್ಮೆಂಟಲ್ಲಿ ಇರ್ತೀರಿ. ನಿಮ್ಮ ಮಾತುಗಳು ನಿಮ್ಗೆ ಏನು ಫೀಲ್ ಆಗ್ತದೆ ಅದನ್ನು ಮಾತಾಡುತ್ತೀರಿ, ನಿಮ್ಗೆ ಏನು ಕೇಳ್ತದೆ ಅದನ್ನು ಮಾತಾಡುತ್ತೀರಿ, ಏನು ನೋಡ್ತೀರಿ ಅದನ್ನು ಮಾತಾಡ್ತೀರಿ, ಕಿವಿಗೆ ಬಿದ್ದ ಸುದ್ದಿಗಳನ್ನು ನಿರ್ಣಯಿಸ್ತೀರಿ. ಓಕೆ, ನೀವು ಏನು ನೋಡ್ತೀರಿ, ನೀವು ಮಾತಾಡ್ತೀರಿ. ದೇವರು ಮಾತಾಡುವಾಗ ಹೇಗೆ ಮಾತಾಡಿದ? ಯಾವ ಸಂಗತಿಯನ್ನು ಆತನು ನೋಡುವ ಸಂಗತಿಯನ್ನು ಮಾತಾಡಲಿಲ್ಲ. How God was function. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ, ರೈಟ್? ಉಂಟು ಮಾಡಿದ. ಭೂಮಿಯು ಬರಿದಾಗಿತ್ತು, ಓಕೆ, ಕ್ರಮವಿಲ್ಲದಿತ್ತು. ಆದಿಸಾಗರದ ಮೇಲೆ ಕತ್ತಲಿತ್ತು, ಜಲ ಸಮೂಹಗಳ ಮೇಲೆ ದೇವರಾತ್ಮನು ಚಲಿಸ್ತಾ ಇದ್ದನು. ಆಗ ದೇವರು ಇಂಪಾರ್ಟೆಂಟ್, ಈ ಪರಿಸ್ಥಿತಿಗಳು ಬರುವಾಗ, ಪ್ರಾಬ್ಲಮ್ಗಳುವಾಗ ಆಗ ಹೇಗೆ ನೀವು ರಿಯಾಕ್ಷನ್ ಮಾಡ್ತೀರಿ? ದೇವರು ಒಂದು ಶಬ್ದ ಕೂಡ ನೋಡುವ ಸಂಗತಿ ಮಾತಾಡಲಿಲ್ಲ, ಬರಿದಾದ ಸಂಗತಿ ಬಗ್ಗೆ ಮಾತಾಡಲಿಲ್ಲ, ಖಾಲಿಯಾದ ಸಂಗತಿ ಬಗ್ಗೆ ಮಾತಾಡಲಿಲ್ಲ, ಕ್ರಮವಿಲ್ಲದ ಸಂಗತಿ ಮಾತಾಡಲಿಲ್ಲ, ಕತ್ತಲೆ ಬಗ್ಗೆ, ಡಿಮನ್ಸ್ಗಳ ಬಗ್ಗೆ, ರೋಗಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡಲಿಲ್ಲ. ಓಕೆ, ದೇವರು ಮಾತಾಡಿದ, let there be light ಮಾತಾಡಿದ. ಯಾಕಂದ್ರೆ ದೇವರು ಬೆಳಕಾಗಿದ್ದಾನೆ. ದೇವರು ಏನಾಗಿದ್ದಾನೆ ಆತನು ಮಾತಾಡಿದ. ಮಾತಾಡಿದ ಕೂಡಲೇ ಬೆಳಕಾಯಿತು. That means ಏನು? ಪ್ರಕಾಶಿಸಿದ. ಅದಕ್ಕೆ ಬೈಬಲ್ ಹೇಳ್ತಿದೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ನಿನಗೆ ವಾಕ್ಯ ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಭೂಲೋಕದಲ್ಲಿ ಕತ್ತಲೆ ಇದೆ, ಜನಾಂಗಗಳಿಗೆ ಕಾರ್ಗತ್ತಲೆ ತುಂಬಿದೆ, ನಿನಗಾದರೂ ಬೆಳಕು ಬಂತು. ರೈಟ್? ನಾವು ಬೆಳಕಿನ ದೇವರಿಗೆ, ನಾವು ಬೆಳಕಿನ ಮಕ್ಕಳಾಗಿ ಹುಟ್ಟಿದ್ದೇವೆ. ಆತ ನಮ್ಮನ್ನು ಕತ್ತಲೆಯ ಒಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನ ರಾಜ್ಯದಲ್ಲಿ ಸೇರಿಸ್ತಾನೆ. You are born into the kingdom of light. You are the light. You are healthy. Speak health, then you will shine. Your health will shine. Speak wisdom, you will be wise. Speak peace. ಸಮಾಧಾನ ಮಾತಾಡಿ. ಯಾಕೆ? ನೀವು ಸಮಾಧಾನದ ದೇವರಿಗೆ ಸಮಾಧಾನದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಸಮಾಧಾನವನ್ನು ಮಾತಾಡ್ರಿ. Let there be peace. See, ಯೇಸು ಸ್ವಾಮಿ ಎಲ್ಲರೂ ಜೀವಿಸಿದಾಗೆ ಜೀವಿಸಲಿಲ್ಲ, ಡಿಫ್ರೆಂಟ್ ಆಗಿ ಜೀವಿಸಿದ.
ಡಿಫ್ರೆಂಟ್ ಆಗಿ ಜೀವಿಸಿದ. ನಾವು ನೋಡ್ತೇವೆ, ಒಂದಿನ ಆತನು ಸಮುದ್ರದಲ್ಲಿ ಹೋಗ್ತಾ ಇದ್ದಾನೆ, ದೋಣಿಯಲ್ಲಿದ್ದಾರೆ, ಬಿರುಗಾಳಿ ಬಂತು. ಇಮಿಡಿಯೇಟ್ಲಿ ಹೇಳಿದೆ, ಏ ಮೊರೆ ಇಡಬೇಡ, ಶಾಂತವಾಗಿರು ಅಂತ ಹೇಳಿದೆ. Let there be peace. Suddenly ಸಮುದ್ರ ನಿಂತಿತ್ತು, ಬಿರುಗಾಳಿ ನಿಂತಿತ್ತು. ಸಡನ್ಲಿ ಶಿಷ್ಯರು ಹೇಳಿದರು, ಸಮುದ್ರ ಮತ್ತು ಬಿರುಗಾಳಿ ಇವನ ಮಾತು ಕೇಳ್ತದೆ, ಇವನು ಯಾರು? ಯಾರು ಇವನ್? ಇಂಪಾರ್ಟೆಂಟ್. ಯೇಸು ಸ್ವಾಮಿ ಅಂಜೂರದ ಮರಕ್ಕೆ ಮಾತಾಡಿದ, ಮರ ಮಾತು ಕೇಳಿತ್ತು. ಯೇಸು ಸ್ವಾಮಿ ಕಿವುಡರಿಗೆ ಮಾತಾಡಿದ, ಕಿವುಡನಿಗೆ ಕೇಳುವುದಿಲ್ಲ, ಬಟ್ ಕಿವುಡ ಆತ್ಮಕ್ಕೆ ಕೇಳಿತ್ತು, ಕಿವುಡ ಆತ್ಮ ಬಿಟ್ಟು ಹೋಯಿತು. ಯೇಸು ಸ್ವಾಮಿ ಕುರುಡರಿಗೆ ಮಾತಾಡಿ, ಕುರುಡರು ನೋಡಿದ್ರು. ಯಾಕಂದ್ರೆ ಯೇಸು ಸ್ವಾಮಿ ಆ ರಲ್ಮಲ್ಲಿ ಫಂಕ್ಷನ್ ಆಗ್ತಾ ಇದ್ದ. ಪ್ರತಿಯೊಬ್ಬ ವಿಶ್ವಾಸಿ ಆ ರಲ್ಮಲ್ಲಿ ಬೆಳೆಯಬೇಕು ಅಂತ ದೇವರು ಬಯಸ್ತಾನೆ. ಓಕೆ, ಯೇಸು ಸ್ವಾಮಿ ಸಮುದ್ರವನ್ನು ಶಾಂತ ಮಾಡಲಿಕ್ಕೆ ಏನೂ ಮಾಡಲಿಲ್ಲ, ನ್ಯಾಚುರಲ್ ಪವರನ್ನು ಯೂಸ್ ಮಾಡಲಿಲ್ಲ, ಸೂಪರ್ ನ್ಯಾಚುರಲ್ ಪವರ್ ಯೂಸ್ ಮಾಡಿದ. ಅದಕ್ಕೋಸ್ಕರ ಬೈಬಲ್ ಹೇಳುತ್ತೆ, ನೀವಂತೂ ದೇವರಿಂದ ಹುಟ್ಟಿದವರು, ನಿಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ಲೋಕದಲ್ಲಿ ಪ್ರಾಬ್ಲಮ್ ಸೃಷ್ಟಿಸುವ, ಸಮಸ್ಯೆಗಳನ್ನು ಉತ್ಪತ್ತಿ ಮಾಡುವ ಅಥವಾ ರೋಗಗಳನ್ನು ಉತ್ಪತ್ತಿ ಮಾಡುವ which craft, ಲೋಕದಲ್ಲಿ ದುರಾತ್ಮಗಳಿವೆ, ರೈಟ್? ಅವೆಲ್ಲವುಗಳಿಗಿಂತ ನಮ್ಮ ಒಳಗೆ ಇರುವವನು ದೊಡ್ಡವನು. ಯಾವಾಗಲೂ ನಮಗೆ ಕಾನ್ಷಿಯಸ್ ಇರಬೇಕು, ದೇವರ ರಾಜ್ಯವು ಕೇವಲ ಮಾತಿನಲ್ಲಿ ಅಲ್ಲ, ಶಕ್ತಿಯಲ್ಲಿದೆ. There is power in your word. You speak word, then you will function in the kingdom. ಹೇಗೆ ಕಿಂಗ್ಡಮ್ ಫಂಕ್ಷನ್ ಆಗೋದು? ನೀವು ಮಾತಾಡಬೇಕು. ಯೇಸು ಸ್ವಾಮಿ ಒಬ್ಬ ವ್ಯಕ್ತಿಯ ದೆವ್ವವನ್ನು ಬಿಡಿಸಿದ. ಎಲ್ಲರೂ ಹೇಳಿದರು, ಈತನು ಬೆಲ್ಜೆಬೂಲನ ಸಹಾಯದಿಂದ ದೆವ್ವಗಳನ್ನು ಬಿಡಿಸ್ತಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ಒಂದು ರಾಜ್ಯವು ತನ್ನಷ್ಟಕ್ಕೆ ಅವರು ಜಗಳ ಮಾಡಿದ ಆ ರಾಜ್ಯ ಹೇಗೆ ಉಳಿಯುವುದು? ಓಕೆ, ಸೈತಾನನ್ನು ಸೈತಾನನ್ನು ಓಡಿಸಿದರೆ ಅವನ ರಾಜ್ಯ ಹೇಗೆ ಉಳಿಯುವುದು? ನಾನು ದೇವರ ಆತ್ಮನ ಬಲದಿಂದ, ನಾನು ದೇವರ ಆತ್ಮನ ಶಕ್ತಿಯಿಂದ ದೆವ್ವಗಳನ್ನು ಹೊರಗೆ ಹಾಕೋದಾದರೆ ದೇವರ ರಾಜ್ಯವು ನಿಮ್ಮಲ್ಲಿ ಬಂತು. ಒಬ್ಬ ರೋಗದಲ್ಲಿದ್ದಾನೆ, there is not a kingdom, there is a kingdom of darkness. ಯೇಸು ನಾಮದಲ್ಲಿ ರೋಗವೇ ಬಿಟ್ಟು ಹೋಗು. ಅಲ್ಲಿ ಏನಾಯಿತು? ಅಂಧಕಾರದ ದೊರೆತನ ಹೋಯಿತು, ದೇವರ ರಾಜ್ಯ ಅಲ್ಲಿ ಬಂತು. ಒಬ್ಬ ವ್ಯಕ್ತಿಗೆ ನಾನು ಸುವಾರ್ತೆಯನ್ನು ಕೊಡ್ತೇನೆ, I proclaim Kingdom. ಅವನ ಅಂಧಕಾರದ ದೊರೆತನದಿಂದ, ಸೈತಾನ ಅಧಿಕಾರದಿಂದ ಬಿಡುಗಡೆಯಾಗಿ ದೇವರ ರಾಜ್ಯದಲ್ಲಿ ಹುಟ್ಟುತ್ತಾನೆ. ಈ ರೀತಿಯ ಕಿಂಗ್ಡಮ್ ವಿಸ್ತರಿಸಲ್ಪಡುವಂಥದ್ದು, ಈ ರೀತಿಯಾಗಿ ದೇವರ ರಾಜ್ಯ ವಿಸ್ತರಿಸಲ್ಪಡುವಂಥದ್ದು.
ಪ್ರಿಯರೇ, ಪ್ರತಿಯೊಬ್ಬ ಬಾರ್ನ್ ಅಗೇನ್ ಆದ ವ್ಯಕ್ತಿ, ನೀನು ದೇವರ ರಾಜ್ಯದಲ್ಲಿ ಹುಟ್ಟಿದ್ದಿ. You are born into the kingdom. ಆ ರಾಜ್ಯದಲ್ಲಿ ನೀನು ಬೆಳೀಬೇಕು, ರಾಜ್ಯದ ಪ್ರಿನ್ಸಿಪಲ್ಗಳನ್ನು ಅಪ್ಲೈ ಮಾಡಬೇಕು. ರಾಜ್ಯ, ದೇವರ ರಾಜ್ಯದಲ್ಲಿ ನೀನು ಹುಟ್ಟಿದ್ದಿ, ನಿನ್ನಲ್ಲಿ ಆ ನ್ಯೂ ನೇಚರ್ ಇದೆ. ಬೈಬಲ್ ವೈರಿಗಳನ್ನು ಪ್ರೀತಿಸು. ಒಂದು ಕಾಲದಲ್ಲಿ ನಾನು ದ್ವೇಷಿಯಾಗಿದ್ದೆ, ಈಗ ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾನು ಪ್ರೀತಿ ಸ್ವರೂಪಿಯಾದ ಮಗನಾಗಿ ಹುಟ್ಟಿದ್ದೇನೆ. We need to love. The world ಏನು ಹೇಳ್ತದೆ? ಹೇಟ್ ಮಾಡುವವನು ಹೇಟ್ ಮಾಡು. ಬಟ್ ದೇವರ ರಾಜ್ಯದಲ್ಲಿ ನಾವು ಡಿಫ್ರೆಂಟ್ ಪ್ರಿನ್ಸಿಪಲಲ್ಲಿ ಜೀವಿಸುವವರು, ನಾವು ಪ್ರೀತಿಸುವವರು. Love is greater than hatred. Love is greater than bitterness. God himself is a love. ನೀವು ನೀವು ಒಬ್ಬ ವ್ಯಕ್ತಿಯನ್ನು ಪ್ರೀತಿ ಮಾಡೋದಂದರೆ ನೀವು ದುರಾತ್ಮಗಳ ಮೇಲೆ ದೊರೆತನ ಮಾಡುವಂಥದ್ದು. ಒಬ್ಬ ವ್ಯಕ್ತಿಯನ್ನು ದ್ವೇಷಿಸ್ತಾ ಇದ್ದಾನೆ, ನೀನು ದ್ವೇಷಿಸ್ತಾ ಇದ್ದೆ ಅಂತ ಹೇಳಿದರೆ ದುರಾತ್ಮಗಳು ನಿನ್ನನ್ನು ಆಕ್ರಮಣ ಮಾಡುತ್ತವೆ. That's a deception. Maturity ಏನಂತ ಹೇಳಿದರೆ, doesn't matter, I love that person, I never hate him, never hate him. Thousand ರೀಸನ್ಗಳಿರ್ಬೋದು ಆ ವ್ಯಕ್ತಿಯನ್ನು ಹೇಟ್ ಮಾಡಲಿಕ್ಕೆ. I never hate, I love. ಯಾವಾಗ ನೀವು ಪ್ರೀತಿಯಲ್ಲಿ ನಡೀತೀರಿ, you are function in the kingdom, you are dominating the kingdom of darkness. ಇವತ್ತು ಅನೇಕರು ಆ ಈ ವಾಕ್ಯಗಳನ್ನು ಇಂದ್ರಿಯಗಳ ಜ್ಞಾನದಲ್ಲಿ ಅದನ್ನು ಮೆಡಿಟೇಟ್ ಮಾಡುತ್ತಾರೆ. ಅದಕ್ಕೆ ದೇವರ ರಾಜ್ಯ ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿದೆ. Love is the power, is ability of God, is a nature of God, is a kingdom principle. You love people, never hate anyone. ನೀವು ಜಾಸ್ತಿ ಜಾಸ್ತಿ ದೇವರ ರಾಜ್ಯದಲ್ಲಿ ವಿಸ್ತರಿಸಲ್ಪಡ್ತೀರಿ. Love and joy and peace will multiply. When you love, you dominating. Okay, ಯಾರು ನಿಮಗೆ ಹರ್ಟ್ ಮಾಡ್ತಾ ಇದ್ದಾರೆ, ಯಾರು ನಿಮಗೆ ನೋವಿಸ್ತಾ ಇದ್ದಾರೆ, ಯಾರು ನಿಮ್ಮನ್ನು ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರೆ, ಕೆಟ್ಟ ಮಾತಾಡುವಂಥದ್ದು ದುರಾತ್ಮಗಳಿಂದ ಪ್ರೇರಿತರಾಗಿ ಮಿಸೈಲ್ ಬಿಡುವಂಥದ್ದು. ಯೇಸು ಸ್ವಾಮಿ ಏನು ಹೇಳಿದ? ಜನರು ಸುಳ್ಳು ಸುಳ್ಳಾಗಿ ತಪ್ಪು ತಪ್ಪಾಗಿ ನಿಮ್ಮ ಹೆಸರು ಕೆಟ್ಟದಂತ ಹಾಕಿದರೆ ಅದನ್ನು ಅಕ್ಸೆಪ್ಟ್ ಮಾಡಬೇಡ್ರಿ, ಸಂತೋಷ ಪಡ್ರಿ, ಒಳಗಿಂದ ಏಳ್ರಿ, ದೇವರ ರಾಜ್ಯದಲ್ಲಿ ಏಳ್ರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲವಿದೆ, ಫಲವಿದೆ. ರಿಜಾಯ್ಸ್. ರಿಜಾಯ್ಸ್ ಮಾಡಿದಾಗ ಯಾವ ರಾಜ್ಯದಲ್ಲಿ ಹುಟ್ಟಿದ್ದೀರಿ ಆ ರಾಜ್ಯದಲ್ಲಿ ನೀವು ಕಾರ್ಯಪ್ರವೃತ್ತರಾಗ್ತೀರಿ, ರಾಜ್ಯ ಮ್ಯಾನಿಫೆಸ್ಟ್ ಆಗ್ತದೆ. ರಿಜಾಯ್ಸ್ ಮಾಡಿದಾಗ ದೇವರ ಆತ್ಮನು ನಿಮ್ಮ ಮೂಲಕ ಚಲಿಸ್ತಾನೆ. ಮೂಮೆಂಟ್ ನೀವು ಕುಗ್ಗಿ ಹೋಗ್ತೀರಿ, ಅಂಧಕಾರವು ನಿಮ್ಮನ್ನು ಆಳ್ಲಿಕ್ಕೆ ನೋಡ್ತದೆ. ವೈರಿಗಳನ್ನು ಪ್ರೀತಿಸಿರಿ, ಹಿಂಸಿಸುವವರಿಗೋಸ್ಕರ ಪ್ರಾರ್ಥಿಸಿರಿ. ಹಿಂಸೆ ಯಾರಿಂದ ಬರುವುದು? ದುರಾತ್ಮಗಳಿಂದ. ಕೆಲವು ವ್ಯಕ್ತಿಗಳು ದುರಾತ್ಮ ಪ್ರೇರಿತರಾಗಿ ಮಾತಾಡುತ್ತಾರೆ, ಅವ್ರಿಗೆ ಗೊತ್ತಾಗುವುದಿಲ್ಲ ಅವ್ರು ಯಾರು ಪ್ರೇರಿತರಾಗಿ ಮಾತಾಡ್ತಾರಂತ. ಈಗ ಫಾರ್ ಎಕ್ಸಾಂಪಲ್ ಪೇತ್ರನು ಮಾತಾಡಿದ, ನೀನು ಬರಬೇಕಾದ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರು. ಇಮಿಡಿಯೇಟ್ಲಿ ಯೇಸು ಸ್ವಾಮಿ ಹೇಳಿದ, ಈ ಮಾತು ದೇವರ ಆತ್ಮನಿಂದ ಬಂದದ್ದು.
ಈ ಮಾತು ನಿನ್ನ ಶರೀರದಿಂದ ಇಂದ್ರಿಯಗಳಿಂದ ಬಂದದಲ್ಲ. Flesh and blood has not revealed to you, Father of my ನನ್ನ ಪರಲೋಕದ ತಂದೆ ಈ ಈ ಗುಟ್ಟನ್ನು ನಿನಗೆ ಪ್ರಕಟಿಸಿದ. ಸ್ವಲ್ಪ ಹೊತ್ತಿನ ನಂತರ ಯೇಸು ಸ್ವಾಮಿ ತನ್ನ ವಿಜನ್ ಹೇಳಿದ, ಮನುಷ್ಯಕುಮಾರನ ಹಿಡಿತಾರೆ, ಅನ್ಯ ಜನರ ಕೈಗೆ ಕೊಡ್ತಾರೆ, ಆತನು ಸಾಯ್ತಾನೆ, ಮೂರನೇ ದಿನ ಪುನರುತ್ಥಾನ ಆಗ್ತಾನೆ. ಇಮ್ಮಿಡಿಯೇಟ್ಲಿ ಯೇಸು ಸ್ವಾಮಿಯನ್ನು ಪೇತ್ರನು ಕೈ ಹಿಡಿದು ಪಕ್ಕಕ್ಕೆ ಎಳೆದು ಹೇಳ್ತಾನೆ, ಸ್ವಾಮಿ ಗುರುವೇ, ಹಾಗೆ ಹೇಳ್ಬೇಡ, ದೇವರು ನಿನ್ನನ್ನು ಕಾಪಾಡಲಿ ಅಂತ ಹೇಳಿದ. ಇಮ್ಮಿಡಿಯೇಟ್ಲಿ ಯೇಸು ಸ್ವಾಮಿ ಹೇಳಿದ, ಸೈತಾನ್ಯ ತೊಲಗು, ನೀನು ನನಗೆ ವಿಘ್ನವಾಗಿದ್ದಿ, ನಿನ್ನ ಆಲೋಚನೆಗಳು ಮನುಷ್ಯರ ಆಲೋಚನೆ ಹೊರತು ದೇವರ ಆಲೋಚನೆ ಅಲ್ಲ. This not thoughts of God. ಇದು ದೇವರ ಆಲೋಚನೆ ಅಲ್ಲ, ಇದು ಸೈತಾನ ಆಲೋಚನೆ. ಓಕೆ, ಇಮಿಡಿಯೇಟ್ಲಿ ಈ ಸ್ವಾಮಿ ರೆಕಗ್ನೈಸ್ ಮಾಡಿದ. ಪ್ರಿಯರೇ, ಕೆಲವೊಮ್ಮೆ ಸೈತಾನ ಯಾರ ಮುಖಾಂತರ ಮಾತಾಡ್ತಾನೆ ಗೊತ್ತಿಲ್ಲ. ಫ್ರೆಂಡ್ಸ್ಗಳ ಮುಖಾಂತರ ಮಾತಾಡ್ಬೋದು, ನಿಮ್ಮ ಆಪ್ತರ ಮುಖಾಂತರ ಮಾತಾಡ್ಬೋದು. ಅವ್ರನ್ನು ಪ್ಲೀಸ್ ಮಾಡಲಿಕ್ಕೆ ಎಲ್ಲ ಮಾತುಗಳನ್ನು ಅಕ್ಸೆಪ್ಟ್ ಮಾಡಬೇಡ್ರಿ. ನೀವು ವಾಕ್ಯದಲ್ಲಿ ನಿಲ್ಲಿರಿ. Don't give yourself, ನಿಮ್ಮನ್ನು ಕೊಡಬೇಡ್ರಿ. ಹೇಗೆ ಯೇಸು ನಿಂತ, ಪೇತ್ರನ ಮಾತನ್ನು ಅಕ್ಸೆಪ್ಟ್ ಮಾಡಲಿಲ್ಲ, ಆತನು ತನ್ನ ವಿಜನನ್ನೇ ಮಾತಾಡಿದ. ಆತನು ಸಾಯೋದಕ್ಕೋಸ್ಕರೇ ಬಂದಿದ್ದ. ಇದು ದೇವರ ಸಂಕಲ್ಪವಾಗಿತ್ತು. ಅವನನ್ನು ಜಜ್ಜುವುದು ದೇವರ ಸಂಕಲ್ಪವಾಗಿತ್ತು. ಇವತ್ತು ನನ್ನನ್ನು ನಿನ್ನನ್ನು ಜಜ್ಜುವುದು ದೇವರ ಸಂಕಲ್ಪ ಅಲ್ಲ. ನಾನು ಕಾಯಿಲೆಯಲ್ಲಿ ರೋಗದಲ್ಲಿ ಬೀಳುವುದು ದೇವರ ಸಂಕಲ್ಪ ಅಲ್ಲ. ನಾನು ಆರೋಗ್ಯದಲ್ಲಿ ಇರಬೇಕಂತಲೇ ದೇವರ ಸಂಕಲ್ಪ. ಯಾಕೆ ಅವನನ್ನು ಜಜ್ಜುವುದು ಸಂಕಲ್ಪ? ನಮಗೆ ಗುಣ ಆಗ್ಬೇಕಂತ, ನಾವು ದೇವರ ಮಕ್ಕಳಾಗಬೇಕಂತ. ಇವತ್ತು ಪ್ರಿಯರೇ, ನೀವು ಕ್ರಿಸ್ತನಲ್ಲಿ ದೇವರ ರಾಜ್ಯದಲ್ಲಿ ಹುಟ್ಟಿದ್ದೀರಿ. ದೇವರ ರಾಜ್ಯದ ಮರ್ಮಗಳನ್ನು ತಿಳಿದುಕೊಳ್ಳಿರಿ. ಪ್ರೀತಿ ಮಾಡುವುದಂತ ಹೇಳಿದರೆ, ಕ್ಷಮಿಸುವುದಂತ ಹೇಳಿದರೆ ನೀವು ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗ್ತೀರಿ. ನಿಮ್ಮ ಒಳಗಿನ ಮನುಷ್ಯ ಚೋಕ್ ಆಗುವುದಿಲ್ಲ. ನಿಮ್ಮ ಲೈಟನ್ನು ನೀವು ಮೇಂಟೈನ್ ಮಾಡುತ್ತೀರಿ. ಓಕೆ, ಬೈಬಲ್ ಹೇಳ್ತದೆ, ಬೆಳಕಿನಲ್ಲಿ ಇದ್ದೇನೆಂತ ಹೇಳಿಕೊಂಡು ತನ್ನ ಸಹೋದರನು ದ್ವೇಷಿಸುವವನು ಇದುವರೆಗೂ ಕತ್ತಲೆಯಲ್ಲಿದ್ದಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕುರುಡು ಮಾಡಿದರೆ, ಯಾವ ಕಣ್ಣು? ಈ ಕಣ್ಣುಗಳಲ್ಲ, ಇನ್ನರ್ ಐಸ್ ಕುರುಡು ಮಾಡಿದ್ದರಿಂದ ಅವನು ಎಲ್ಲಿ ಹೋಗ್ತಾನೋ ಅವನು ಗೊತ್ತಾಗುವುದಿಲ್ಲ. You will lose your vision in ministry, in personal life. ನಿಮ್ಮ ಜೀವಿತದಲ್ಲಿ ವಿಷನನ್ನು ಕಳಕೊಳ್ತಿ. ಯಾವಾಗ ನೀನು ಒಬ್ಬರ ಮೇಲೆ ದ್ವೇಷ ಮಾಡುತ್ತಿ, ನಿನ್ನ ಆತ್ಮಿಕ ಕಣ್ಣುಗಳಿಗೆ ಕತ್ತಲೆ ಬರುತ್ತದೆ. ವಾಕ್ಯ ಓದ್ತಿ ನಿಮಗೆ ಅರ್ಥ ಆಗುವುದಿಲ್ಲ, ಕನ್ನಡಿ ನೋಡ್ತಿ ನಿಮಗೆ ಕಾಣುವುದಿಲ್ಲ. ಓಕೆ, ಆದ್ದರಿಂದ ನಿಮ್ಮ ಕಣ್ಣುಗಳು ಪ್ರಜ್ವಲಿಸಬೇಕು ಅಂತ ಹೇಳಿದರೆ, without condition love everybody. No cancer can attack you, no allergy, ಯಾವುದೇ ರೋಗಗಳು, ಯಾವುದೇ ಗೆಡ್ಡೆಗಳು ನಿಮ್ಮ ದೇಹವನ್ನು ಆಳಲಾಗೋದಿಲ್ಲ. ಅವುಗಳು ಡಿಸಪಿಯರ್ ಆಗ್ತವೆ. ಹಿಂಸಿಸ್ತಾ ಇದ್ದಾರೋ ಪ್ರಾರ್ಥನೆ ಮಾಡಿರಿ. ನಿಮ್ಮಲ್ಲಿರುವ ಪವಿತ್ರಾತ್ಮನು ಅವರಲ್ಲಿ ಹಿಂಸೆ ಪಡಿಸುವ ದುರಾತ್ಮಗಿಂತ ಹೆಚ್ಚಿನವನು. ಯಾವಾಗ ನೀವು ಪ್ರಾರ್ಥನೆ ಮಾಡ್ತೀರಿ, ನಿಮ್ಮ ಮೂಲಕ ಪವಿತ್ರಾತ್ಮನು ಹೋಗಿ ಅವರನ್ನು ಫ್ರೀ ಮಾಡುತ್ತಾನೆ.
ಅದಕ್ಕೋಸ್ಕರ ಹಿಂಸಿಸೋರಿಗೋಸ್ಕರ ಪ್ರಾರ್ಥಿಸಿರಿ, ಶಪಿಸುವವ್ರನ್ನ ಆಶೀರ್ವಾದಿಸಿರಿ. Blessing is greater than curse. Curse is from the kingdom of darkness. Blessing is from the kingdom of light. You release blessing, you destroy curse. Okay, ಅಪಕಾರಕ್ಕೆ ಅಪಕಾರ ಮಾಡಬೇಡ್ರಿ, ಅಪಕಾರಕ್ಕೆ ಉಪಕಾರ ಮಾಡ್ರಿ. ಎಲ್ಲ ಸಂಗತಿಗಳು ದೇವರ ವಾಕ್ಯ ನಮಗೆ ಕೊಡಲ್ಪಟ್ಟಿದೆ ದೇವರ ರಾಜ್ಯದಲ್ಲಿ ನಾವು ಫಂಕ್ಷನ್ ಆಗಲಿಕ್ಕೆ. ಅದಕ್ಕೆ ಬೈಬಲ್ ಹೇಳ್ತದೆ, ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಶಕ್ತಿಯಲ್ಲಿದೆ. ಹೇಳ್ರಿ, ದೇವರ ರಾಜ್ಯವು ಶಕ್ತಿಯಲ್ಲಿದೆ. I am born of God, I am strong in Christ. ನಾನು ದೇವರ ರಾಜ್ಯದಲ್ಲಿ ಇದ್ದೇನೆ, ಜೀವಿಸ್ತೇನೆ, ಚಲಿಸ್ತೇನೆ. ದೇವರ ರಾಜ್ಯದಲ್ಲಿ ಇದ್ದುಕೊಂಡು ಧಾರಾಳವಾಗಿ ನಾನು ಮಾತಾಡುತ್ತೇನೆ. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. I will pray for you. ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡುತ್ತೇನೆ. ನಿಮ್ಮ ಪಾಪಗಳು ಕ್ಷಮಿಸಲ್ಪಡ್ತವೆ ಆತನ ರಕ್ತದಿಂದ. ಎರಡನೇದ್ದು, ನೀವು ದೇವರ ಮಕ್ಕಳಾಗ್ತೀರಿ, ರಿಲೇಷನ್ಶಿಪ್ಗೆ ಎಂಟ್ರಿ ಆಗ್ತೀರಿ. ಮೂರನೇದು, ನಿತ್ಯ ಜೀವನ ಹೊಂದುತ್ತೀರಿ. ನಾಲ್ಕನೆಯದ್ದು, ನೀತಿ ಎಂಬ ವರವನ್ನು ಹೊಂದುತ್ತೀರಿ. You will receive abundance of grace and gift of righteousness. Number five, you will receive gift of the Holy Spirit. ಪವಿತ್ರಾತ್ಮನ ವರವನ್ನು ಹೊಂದುತ್ತೀರಿ. ಕೇವಲ ನೀವು ನಂಬಿದಾಗ, ಏನು ಮಾಡಲಿಕ್ಕಿಲ್ಲ, ಕೇವಲ ನಂಬಿದಾಗ. ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ. Thank you Father. ತಂದೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸಿ, ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನು. ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ, ನಾನು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇನೆ. ಅಂಧಕಾರದ ದೊರೆತನದಿಂದ ನನ್ನನ್ನು ಬಿಡುಗಡೆ ಮಾಡಿ ನಿನ್ನ ಕುಮಾರನ ರಾಜ್ಯದೊಳಗೆ ಸೇರಿಸಿ, ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. Thank you Lord. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿದೆ. ನಾವೆಲ್ಲರನ್ನು ಪ್ರೀತಿ ಮಾಡುವವರಾಗಿದ್ದೇವೆ, ಕ್ಷಮಿಸುವವರಾಗಿದ್ದೇವೆ. We never hate, never dislike anyone, O God. I bless each and every one. ತಂದೆ, ಪ್ರತಿಯೊಬ್ಬರು ಪವಿತ್ರಾತ್ಮ ಭರಿತರಾಗಲಿ. Be filled with the Holy Spirit. Be filled with the glory. In Jesus' name. Amen. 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 Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರ ಅನೇಕರಿಗೆ ಆಶೀರ್ವಾದವಾಗಲಿ, ದೇವರ ರಾಜ್ಯದಲ್ಲಿ ಕಾರ್ಯಪ್ರವೃತ್ತರಾಗಲಿ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್.
ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ನಮ್ಮ ಯೂಟ್ಯೂಬಲ್ಲಿ ರಿಪೀಟ್ ಆಗಿ ವಾಕ್ಯವನ್ನು ಕೇಳ್ಬೋದು. ಅದೇ ರೀತಿ ಪ್ರತಿದಿನ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ನಾನು ಲೈವ್ ಆಗಿ ವರ್ಡ್ ಆಫ್ ವಿಕ್ಟರಿ ಚರ್ಚ್ ಈ ಪೇಜಲ್ಲಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗ್ಬೋದು. Okay, you are all bless. Jesus loves you. Bye.